ಶ್ರೀಮತೇ ರಾಮಾನುಜಾಯ ನಮಃ. ಶ್ರೀಮದ್ವರವರಮುನೇ ನಮಃ. ಶ್ರೀ ವೆಂಕಟಗುರುವೇ ನಮಃ. ಅಸ್ಮದ್ಗುರುಸಮಾರಂಭಾಂ ಯತಿಶೇಖರಮಧ್ಯಮಾಂ ಲಕ್ಷ್ಮೀವಲ್ಲಭಪರ್ಯಂತಾಂ ವಂದೇ ಗುರುಪರಂಪರಾಂ. ಮಾರ್ಹಳಿ ಮಾಸದ 29ನೇ ಶುಭದಿನಕ್ಕೆ ಕಾಲಿಡುತ್ತಿರುವ ಭಾಗವತ ಕುಲಕೋಟಿಗೆ ಅಡಿಯನುಡಿಯ ಅನಂತಾನಂತ ಪ್ರಣಾಮಗಳು. ಈ ಶುಭದಿನದಂದು ತಿರುಪ್ಪಾವೆಯಲ್ಲಿ ಪೂರ್ವಾಚಾರ್ಯರ ಶ್ರೀ ನುಡಿಮುತ್ತುಗಳು ಎನ್ನುವ ಶೀರ್ಷಿಕೆಯಡಿಯಲ್ಲಿ ಒಂದಿಷ್ಟು ವಿಶೇಷಾರ್ಥಗಳ ಅನುಭವವನ್ನು ಹೊಂದಲು ಆಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಶ್ರೀಯಪ್ಪತಿಯಾದ ಸರ್ವೇಶ್ವರನ ಮುಖಾರವಿಂದವು ಅರಳಲೆಂದೇ ಮಾಡುವ ಕೈಂಕರ್ಯವೇ ಒಬ್ಬ ಚೇತನನಿಗೆ ಪುರುಷಾರ್ಥವು. ಅದುವೇ ಉತ್ಕೃಷ್ಟವಾದ ಫಲವೂ ಆಗಿರುವುದು. ಇದನ್ನೇ ಈ ಪಾಶುರದಲ್ಲಿ ಗೋದೆ ತಿಳಿಸ ಹೊರಟಿದ್ದಾಳೆ. ಹಿಂದಿನ ಪಾಶುರದಲ್ಲಿ ಭಗವಂತನೇ ಉಪಾಯ ಎಂದು ಹೇಳಿರುವಳು. ಈ ಪಾಶುರದಲ್ಲಿ ಅವನೇ ಉಪೇಯ ಎನ್ನುವುದನ್ನು ತಿಳಿಸಿಕೊಡುತ್ತಾಳೆ. ಶಿಟ್ರಂ ಶಿರುಗಾಲೆ ವಂದುನ್ನೈ ಶೇವಿತ್ತು ಉನ್ ಪೊಟ್ರಾಮರೆಯಡಿಯೇ ಪೋತ್ತುಂ ಪೊರುಳ್ ಕೇಳಾಯ್. ಬೆಳ್ಳಂಬೆಳಗ್ಗೆ ಎದ್ದು ನಾವು ನೀನಿರುವ ಸ್ಥಳಕ್ಕೆ ಬಂದು ನಿನ್ನನ್ನು ನಮಸ್ಕರಿಸಿ ಬಂಗಾರದಂತಹ ತಾವರೆ ಹೂವಿನಂತಹ ನಿನ್ನ ಶ್ರೀಪಾದಗಳಿಗೆ ಪಲ್ಲಾಂಡು ಅದಾಗಿ ಮಂಗಳಾಶಾಸನ ಹಾಡಿದ್ದಕ್ಕೆ ಪ್ರಯೋಜನವೇನು ಎಂಬುದನ್ನು ನೀನು ಕಿವಿಗೊಟ್ಟು ಕೇಳಬೇಕು. ಶಿಟ್ರಂ ಶಿರುಗಾಲೈ ಕಾಲೈ ಶಿರುಕಾಲೈ ಶಿಟ್ರಂ ಶಿರುಗಾಲೈ ಅದಾಗಿ ಬೆಳಗ್ಗೆ ಬೆಳ್ಳಂಬೆಳಗ್ಗೆ ಎಂಬುದರಿಂದ ಸೂರ್ಯೋದಯಕ್ಕೂ ಅತಿ ಮುಂಚಿತವೇ ಆದ ಬ್ರಾಹ್ಮೀ ಮುಹೂರ್ತದಲ್ಲಿ ಸರಿಸುಮಾರು ಮುಂಜಾನೆ 4 ಗಂಟೆ ಎಂದು ಅರ್ಥ. ಅದುವೇ ಸದ್ಗುಣವು ತಲೆ ಎತ್ತುವ ಕಾಲ. ಸತ್ವಾತ್ ಸಂಚೀಯತೆ ಜ್ಞಾನಂ ಎಂದು ಸತ್ವಗುಣಗಳಿಂದಲೇ ಜ್ಞಾನವು ಉಂಟಾಗುವ ಕಾಲ. ಜ್ಞಾನ ಹೊಂದಲು ಆಸೆ ಇರಬೇಕು. ಗೋಪಿಯರಿಗೆ ಜ್ಞಾನವೆಂದರೆ ಅದು ಶ್ರೀಕೃಷ್ಣ. ಅವರಿಗೆ ಅವನನ್ನು ಬಿಟ್ಟರೆ ಬೇರೇನೂ ತಿಳಿಯದು. ಹಾಗಾಗಿ ಅವನನ್ನು ಹೊಂದಲು ಆಯರ್ ಶಿರುಮಿಯರ್ ಚಿಕ್ಕ ಬಾಲಕಿಯರಾದರೂ ಅತಿ ಮುಂಜಾನೆಯ ಮಂಜುಭರಿತ ಚಳಿಯನ್ನೂ ಲೆಕ್ಕಿಸದೆ ಅವನಿರುವಲ್ಲಿಗೆ ತಾವಾಗಿಯೇ ಬಂದಿರುವರು. ಗೋಪಿಯರಿಗೆ ಭಗವಂತನಲ್ಲಿ ಇರುವ ಆಸೆಯನ್ನು ಇದು ತೋರಿಸುತ್ತದೆ. ಒಂದುನ್ನೈ ಶೇವಿತ್ತು, ನಾವಿರುವ ಸ್ಥಳಕ್ಕೆ ನೀನೇ ಬರಬೇಕಾಗಿತ್ತಾದರೂ ನೀನಿರುವ ಸ್ಥಳಕ್ಕೆ ನಾವೇ ಬಂದಿರುವೆವು. ಬಂದಿದ್ದಷ್ಟೇ ಅಲ್ಲದೆ ನಿನ್ನನ್ನು ನಮಸ್ಕರಿಸುತ್ತಿದ್ದೇವೆ. ಒಂದು ಉನ್ನೈ ಶೇವಿತ್ತು ಎನ್ನುವ ಮಾತನ್ನು ಅವನ ಹೃದಯಕ್ಕೆ ನಾಟುವಂತೆ ಹೇಳುತ್ತಾರೆ. ಅದಾಗಿ ಏಹಿ ಪಶ್ಯ ಶರೀರಾಣಿ ಎಂದು ದಂಡಕಾರಣ್ಯದ ಋಷಿಗಳು ರಾಮನಿರುವಲ್ಲಿಗೆ ತಾವಾಗಿಯೇ ಬಂದು ರಾಮನ ಹೃದಯಕ್ಕೆ ನಾಟುವಂತೆ ತಮ್ಮ ಕಷ್ಟಗಳನ್ನು ಹೇಳಿಕೊಂಡ ರೀತಿಯಲ್ಲಿ ಉವಾಚ ಚ ಮಹಾಪ್ರಜ್ಞಾ ಸ್ವರೇಣ ಮಹತಾ ಮಹಾನ್ ಸುಗ್ರೀವಂ ತಾಂಶ್ಚ ಸಂಪ್ರೇಕ್ಷ್ಯ ಕಸ್ತ ಏವ ವಿಭೀಷಣಃ. ವಿಭೀಷಣನು ರಾವಣನ ಲಂಕೆಯನ್ನು ತೊರೆದು ಶ್ರೀರಾಮನ ಆಶ್ರಯವನ್ನು ಬೇಡಿ ಅವನು ಇರುವಲ್ಲಿಗೆ ಬಂದು ಉವಾಚ ಚ ಎಂದು ತನ್ನ ಕಷ್ಟವನ್ನು ಹೃದಯ ಕಲಕುವಂತೆ ಹೇಳಿದ ರೀತಿಯಲ್ಲಿ, ನಿನ್ನ ಮನಸ್ಸು ನೋಯುವಂತೆ ಗುಹನು ನೀನಿರುವಲ್ಲಿಗೆ ತಾನಾಗಿಯೇ ನಡೆದು ಬಂದ ರೀತಿಯಲ್ಲಿ ನಾವು ಈ ಆತ್ಮಕ್ಕೆ ಉಂಟಾದ ವಿರಹತಾಪವನ್ನು, ನೋವನ್ನು ನಿವೇದಿಸುವ ಸಲುವಾಗಿ ನಾಲ್ಕಡಿ ಇಟ್ಟು ನೀನಿರುವಲ್ಲಿಗೆಯೇ ನಡೆದು ಬಂದಿರುವೆವು. ಒಂದು ಉನ್ನೈ ಶೇವಿತ್ತು ಎನ್ನುತ್ತಿದ್ದಾರೆ. ಪದ್ಭ್ಯಾಮಪಿ ಗಮಾಚ್ಚೈವ ಸ್ನೇಹ ಸಂದರ್ಶ್ಯ ನೇನಚ ಎನ್ನುವ ಶ್ರೀರಾಮಾಯಣದ ವಾಕ್ಯದಂತೆ ಒಂದಿಷ್ಟು ದೂರ ನಾವು ನಡೆದು ಬಂದೆವೆಂಬ ಕಾರಣಕ್ಕಾಗಿಯಾದರೂ, ನಿನ್ನಲ್ಲಿ ಪ್ರೀತಿ ತೋರಿಸುತ್ತಿರುವೆವೆಂಬ ಕಾರಣಕ್ಕಾಗಿಯಾದರೂ ನೀನು ನಮ್ಮನ್ನು ಆದರದಿಂದಲೂ ಸಂತಸದಿಂದಲೂ ಸ್ವೀಕರಿಸುವೆ ಎನ್ನುವ ಆಸೆಯೊಂದಿಗೆ ನಾವಾಗಿಯೇ ಬಂದಿರುವೆವು. ಬಂದು ಉನ್ನೈ ಶೇವಿತ್ತು ಎನ್ನುತ್ತಿದ್ದಾರೆ. ಉನ್ ಪೊತ್ತಾಮರೆಯಡಿಯೇ ಪೋಟ್ರುಂ ನಡಂದ ಕಾಲ್ಗಳು ನೊಂದವೋ ಎನ್ನುವಂತೆ ಅತಿ ಸೌಕುಮಾರ್ಯವಾದ ಶ್ರೀಪಾದಗಳನ್ನು ಹೊಂದಿದವನು ಶ್ರೀರಾಮ. ಎಲ್ಲಿ ಅವನ ಪಾದಕಮಲಗಳಿಗೆ ಕುಂದುಂಟಾಗಿ ಬಿಡುವುದೋ ಎಂದು ಸದಾ ಅವನ ಶ್ರೀಪಾದಗಳ ಸೇವೆ ಮಾಡುವುದನ್ನೇ ಪುರುಷಾರ್ಥವನ್ನಾಗಿಕೊಂಡು ಅದಕ್ಕೆ ಯಾವ ಕೊರತೆಯೂ ಬಾರದಂತೆ ಮಂಗಳಾಶಾಸನ ಮಾಡುತ್ತಾ ತನ್ನ ಜೀವಿತವನ್ನು ಕಳೆದ ಲಕ್ಷ್ಮಣನಂತೆ ನಿನ್ನ ಪಾದ ಪಂಕಜಕ್ಕೆ ನಾವುಗಳೂ ಸಹ ಮಂಗಳಾಶಾಸನ ಮಾಡಲು ಬಂದಿರುವೆವು. ಉನ್ ಪೊತ್ತಾಮರೆಯಡಿಯೇ ಪೋತ್ತುಂ ಎನ್ನುತ್ತಿದ್ದಾರೆ ಗೋಪಿಯರು. ಚಿನ್ನದಂಥ ಭೋಗ್ಯವಾಗಿರುವಂಥ ತಾವರೆ ಹೂವಿನಂಥ ಸುಗಂಧವನ್ನು ಸುಕುಮಾರತ್ವವನ್ನು ಹೊಂದಿರುವ ತಿರುವಡಿ ಅದಾಗಿ ಶ್ರೀಪಾದಗಳು. ಅಲ್ಲದೆ ಹೂ ಎನ್ನುವುದರಿಂದ ಪಾವನತ್ವವನ್ನೂ ಹೇಳುತ್ತದೆ. ಭೋಗ್ಯತೆಯು ಪಾವನತ್ವವು ಎರಡೂ ಒಂದೇ ಕಡೆ ಇರುವುದು ಅತಿ ವಿರಳ. ಅವೆರಡೂ ಒಟ್ಟಾಗಿ ಇರುವ ಶ್ರೀಪಾದಗಳು. ಸ್ತ್ರೀಯರಿಗೆ ಹೊನ್ನು ಹೂ ಇವೆರಡರಲ್ಲೂ ಪ್ರೀತಿ ಅಧಿಕವಾಗಿರುವುದು. ಈ ಎರಡನ್ನೂ ಗೋಪಸ್ತ್ರೀಗಳು ಹುಡುಕಿ ಹೋಗುವ ಅಗತ್ಯವೇ ಇಲ್ಲ. ಭಗವಂತನ ಶ್ರೀಪಾದಗಳಲ್ಲಿ ಇವೆಲ್ಲವೂ ಒಟ್ಟಿಗೆ ಇರುವಾಗ ಅದನ್ನು ಅತ್ಯಂತ ಪ್ರೀತಿಯಿಂದ ಅನುಭವಿಸುವ ಯೋಗವನ್ನು ಪಡೆದವರು ಗೋಪಿಯರು. ಪೋಟ್ರುಂ ಭಗವಂತನಿಗೆ ಮಂಗಳವನ್ನು ಆಶಿಸಬೇಕು, ಪಲ್ಲಾಂಡು ಹಾಡಬೇಕು. ಇದುವೇ ಶ್ರೇಷ್ಠ ಕೈಂಕರ್ಯ, ಅದಾಗಿ ಸೇವೆ ಎನಿಸಿಕೊಳ್ಳುತ್ತದೆ. ಇದನ್ನು ಹಾಡುವುದೇ ಪ್ರಯೋಜನವನ್ನಾಗಿ ಹಾಡಬೇಕು. ಬೇರೆ ಪ್ರಯೋಜನವನ್ನು ಅಪೇಕ್ಷಿಸದೆ ನಾವು ಹಾಡುತ್ತಿದ್ದೇವೆ ಎನ್ನುವ ಹೆಮ್ಮೆಯೂ ಇಲ್ಲದೆ ಹಾಡಬೇಕು. ಅಂತಹ ಅಧಿಕಾರಿಗಳೇ ಗೋಪಿಯರು. ಹಾಗಿರುವಾಗ ಪೊರುಳ್ ಕೇಳಾಯ್ ಎನ್ನುತ್ತಿದ್ದಾರಲ್ಲ ಎಂದರೆ ಇದು ಇವರುಗಳು ಭಗವಂತನ ಅತಿಯಾದ ಪ್ರೀತಿಯಲ್ಲಿ ಮುಳುಗಿ ಫಲದಶೆಯನ್ನು ಉಪಾಯದಶೆ ಎಂದು ಭಾವಿಸಿ ಹೇಳುತ್ತಿರುವ ಮಾತುಗಳು ಎನ್ನುತ್ತಾರೆ ನಮ್ಮ ಪೂರ್ವಾಚಾರ್ಯರುಗಳು.
ಕೇಳಾಯ್. ಶ್ರೀರಾಮಾಯಣದಲ್ಲಿ ವಾಲ್ಮೀಕಿ ಭಗವಾನಿಗೂ ನಾರದರಿಗೂ ಸಂವಾದ ನಡೆಯುತ್ತಿದ್ದಾಗ ಶ್ರುತ್ವಾ ಚೈತತ್ ತ್ರಿಲೋಕಜ್ಞೋ ವಾಲ್ಮೀಕೇರ್ನಾರದೋ ವಚಃ. ವಾಲ್ಮೀಕಿ ಮಹರ್ಷಿ ಹೇಳಿದ ಮಾತುಗಳನ್ನು ಕೇಳಿ ಮೂರು ಲೋಕಗಳನ್ನೂ ಅರಿತ ನಾರದರು ಅತ್ಯಂತ ಆನಂದದೊಂದಿಗೆ ಶ್ರೂಯತಾಮಿತಿ ಚಾಮಂತ್ರ್ಯ ಪ್ರಹೃಷ್ಟೋ ವಾಕ್ಯಮಬ್ರವೀತ್. ಶ್ರೂಯತಾಮಿತಿ, ನಾನು ಹೇಳುವುದನ್ನು ಕೇಳುವಂಥವರಾಗಿ ಎಂದು ಶ್ರೀರಾಮಕಥನವನ್ನು ಸಂತೋಷದಿಂದ ಮುಂದುವರಿಸಿದಂತೆ ಇಲ್ಲಿ ಗೋಪಿಯರು ಶ್ರೀಕೃಷ್ಣನಿಗೆ ತಾವು ಮಾಡಲು ಅಪೇಕ್ಷಿಸಿ ಬಂದಿರುವ ಪೊರುಳ್ ಅದಾಗಿ ವಿಷಯಾರ್ಥವೇನೆಂಬುದನ್ನು ಹೇಳುವೆವು ಕೇಳಾಯ್, ನೀನು ಕೇಳುವಂಥವನಾಗು ಎಂದು ಯೋಗನಿದ್ರೆಯಲ್ಲಿ ಮಲಗಿದವನನ್ನು ತಟ್ಟಿ ಎಬ್ಬಿಸಿ ಹೇಳುತ್ತಿದ್ದಾರೆ. ಪೆಟ್ರಂ ಮೇಯ್ತು ಉಣ್ಣುಂ ಕುಲತ್ತಿಲ್ ಪಿರಂದು ನೀ. ಹಸುಗಳನ್ನು ಮೇಯಿಸಿ ಅವುಗಳ ಹೊಟ್ಟೆ ತುಂಬಿದ ಮೇಲೆ ತಾವು ಉಣ್ಣುವ ಕುಲವಾದ ಗೋಪಾಲ ಕುಲದಲ್ಲಿ ಜನಿಸಿರುವ ನೀನು ನಮ್ಮ ಊಟವಾದ ಕೈಂಕರ್ಯವನ್ನು ಕೊಡಲಾಗದೆ? ನಿನ್ನ ರಕ್ಷಣೆಯನ್ನು ಕೇಳದೇ ಇರುವ ಹಸುಗಳನ್ನು ಸಲಹುವವನು ನೀನು. ಹಾಗಿದ್ದ ಮೇಲೆ ನಿನ್ನ ರಕ್ಷಣೆಯನ್ನು ಬಯಸಿ ಬಂದಿರುವ ನಮ್ಮನ್ನು ರಕ್ಷಿಸಲಾರೆಯಾ? ಕುಟ್ರೇವಲ್ ಎಂಗಳೈ. ಕುಟ್ರೇವಲ್ ಎಂದರೆ ಅವನ ಮೇಲೆ ಅತಿಶಯ ಪ್ರೀತಿಯಿಂದ ಮಾಡುವ ಅಂತರಂಗ ಕೈಂಕರ್ಯ. ಭರತನು ಮಾಡಿದ್ದು ಬಹಿರಂಗ ಕೈಂಕರ್ಯ, ಲಕ್ಷ್ಮಣನು ಮಾಡಿದ್ದು ಅಂತರಂಗ ಕೈಂಕರ್ಯ. ಇಲ್ಲಿ ಗೋದೆ ಭರತನಂತೆ ಬಹಿರಂಗ ಕೈಂಕರ್ಯವನ್ನು ಅಪೇಕ್ಷಿಸದೆ ಅಹಂ ಸರ್ವ ಕರಿಷ್ಯಾಮಿ ಎಂದಿರುವ ಲಕ್ಷ್ಮಣನಂತೆ ಅಂತರಂಗ ಕೈಂಕರ್ಯವನ್ನು ನೀಡಿ ಅನುಗ್ರಹಿಸು ಎನ್ನುತ್ತಿದ್ದಾಳೆ. ಕೊಳ್ಳಾಮಲ್ ಪೋಗಾದು, ನೀನು ನೀಡಿಯೇ ತೀರಬೇಕು, ನೀಡದೆ ನೀನಿಲ್ಲಿಂದ ಕದಲುವಂತಿಲ್ಲ ಎಂದು ಅವನನ್ನು ತಡೆದು ಬೇಡಿಕೊಳ್ಳುತ್ತಿದ್ದಾಳೆ. ತಿರು ಆಣೈ ನಿನ್ನಾಣೆ ಕಂಡಾಯ್ ಎಂದು ಆಳ್ವಾರರು ಆ ದಿವ್ಯ ದಂಪತಿಗಳ ಮೇಲೆ ಆಣೆಯಿಟ್ಟು ಮಾತಾಡಿದ ಹಾಗೆ ಇವಳೂ ಸಹ ಮಾತನಾಡುತ್ತಿದ್ದಾಳೆ. ಈ ಭಗವತ್ ಕೈಂಕರ್ಯವನ್ನು ಹಣದಿಂದಲೇ ಮಾಡಬೇಕು ಎಂದೇನಿಲ್ಲ. ವಾಚಿಕ, ಮಾನಸಿಕ, ಶಾರೀರಿಕ ಹಾಗೂ ತ್ರಿವಿಧ ಕೈಂಕರ್ಯದಲ್ಲಿ ಯಾವ ವಿಧದಲ್ಲಿ ಬೇಕಾದರೂ ಮಾಡಬಹುದು. ಮಾಡುವವನ ಭಕ್ತಿ ಹಾಗೂ ಪ್ರೀತಿಯನ್ನಷ್ಟೇ ಗಣನೆಗೆ ತೆಗೆದುಕೊಳ್ಳುತ್ತಾನೆ ಭಗವಂತ. ಗೋಪಿಯರಿಗೆ ಆತ್ಮದ ಹಸಿವು ಹೆಚ್ಚಾಗಿದೆ. ಇವರಿಗೆ ಭಗವಂತನ ದಾಸ್ಯ ಹಾಗೂ ಕೈಂಕರ್ಯವೇ ನಿಜವಾದ ಊಟ. ನಮ್ಮನ್ನು ನೀನು ದಾಸ್ಯವಾಗಿ ಕೊಳ್ಳಾಮಲ್ ಪೋಗಾದು ಅದಾಗಿ ಸ್ವೀಕರಿಸಿಯೇ ತೀರಬೇಕು. ನಿನ್ನ ಸ್ವತ್ತಾದ ನಮ್ಮನ್ನು ಸ್ವೀಕರಿಸದೆ ನಿನಗೆ ಬೇರೆ ಗತ್ಯಂತರವಿಲ್ಲ ಎನ್ನುತ್ತಿದ್ದಾರೆ. ನಾವಿರುವ ಈ ಗೋಕುಲದಲ್ಲಿ ಜನಿಸಿ ನಿನ್ನ ದಿವ್ಯ ಶರೀರ ಸೌಂದರ್ಯ ಗುಣ ಚೇಷ್ಟಿತಗಳಿಂದ ನಮಗೆ ನಿನ್ನ ಮೇಲೆ ಅತೀವ ಪ್ರೀತಿ ಉಂಟಾಗುವಂತೆ ಮಾಡಿ ನಿನ್ನ ಬಳಿಗೆ ಸೆಳೆದುಕೊಂಡೆ. ಈಗ ಅದಕ್ಕೆ ಸೇರಿದಂತೆ ನಮ್ಮ ದಾಸ್ಯವನ್ನೂ ಸ್ವೀಕರಿಸದೆ ನಿನಗೆ ಬೇರೆ ಉಪಾಯವಿಲ್ಲ ಎನ್ನುತ್ತಿದ್ದಾರೆ.
ಭಗವಂತನು ತನ್ನ ಭಕ್ತರ ಮನಸ್ಸನ್ನು ಪರೀಕ್ಷಿಸುವಲ್ಲಿ ನಿಸ್ಸೀಮನು. ನೀವು ಪರೈ ಪರೈ ಅದಾಗಿ ಭೇರಿ ಎನ್ನುವ ವಾದ್ಯವನ್ನು ಕೇಳಿದಿರಲ್ಲವೇ, ಅದನ್ನೇ ಕೊಡುತ್ತೇನೆ, ತೆಗೆದುಕೊಳ್ಳಿ ಎಂದು ನೀಡಲು ಮುಂದಾದಾಗ ಇಟ್ರೈ ಪರೈಗೊಳ್ವಾನ್ ಅನ್ರುಗಾನ್ ಗೋವಿಂದ ಎನ್ನುತ್ತಾರೆ. ನಾವು ಪ್ರಯೋಜನಾಂತರ ಪರಲಲ್ಲ, ಗೋಪಾಲರಿಗಾಗಿ ಭೇರಿ ಎನ್ನುವ ವಾದ್ಯ ಬೇಕು ಎಂದು ಆಗ ಕೇಳಿದ್ದೆವು. ನೀನು ಅದನ್ನೇ ನಾವು ನಮಗಾಗಿ ಕೇಳಿದೆವು ಎಂದು ಹೇಗೆ ಭಾವಿಸಿದೆ? ಇತ್ತೈ ಪರೆಗೊಳ್ವಾನ್ ಅಂಡ್ರುಗಾಣ್, ಈ ವಾದ್ಯವು ನಮಗೆ ಬೇಡದ ವಸ್ತು ಎನ್ನುತ್ತಾರೆ. ಈ ಸಾಲಿಗೆ ಹೊಂದುವಂತೆ ನಾವು ಪೂರ್ವಾಚಾರ್ಯರ ಶ್ರೀನುಡಿ ಮುತ್ತೊಂದನ್ನು ನಾಲಾಯರ ಪಡಿಯಲ್ಲಿ ಕಾಣಬಹುದು. ಕೆಡುವಾಯ್ ನಾಂಗಲ್ ಇಟ್ರೈಪರೆಗೊಳ್ವಾರನ್ರು ಕಾಣ್ ಎಂದು ಭಟ್ಟರ್ ಅರುಳಿச் செய்த ವಾರ್ತೆ. ಪರಾಶರ ಭಟ್ಟರು ತಿರುಪ್ಪಾವೈ ಕಾಲಕ್ಷೇಪ ಗೋಷ್ಠಿಯಲ್ಲಿ ಈ ಸಾಲನ್ನು ವರ್ಣಿಸುತ್ತಾ ಈ ಮಾತನ್ನು ಹೇಳುತ್ತಾರೆ. ಕೆಡುವಾಯ್ ಎಂದರೆ ಒಬ್ಬರಿಗೆ ನಾವು ಒಂದು ಹೇಳಿದಾಗ ಅದು ಅವರಿಗೆ ಸರಿಯಾಗಿ ಅರ್ಥವಾಗದೆ ಅವರು ಇನ್ನೇನನ್ನು ಅರ್ಥೈಸಿಕೊಂಡು ಹೇಳಿದಾಗ ಹಾಳಾಗೋಯ್ತು, ನಾ ಹೇಳಿದ್ದು ಒಂದು, ನೀ ಅರ್ಥ ಮಾಡಿಕೊಂಡಿದ್ದೇ ಒಂದು, ನಿನ್ನ ಬಾಯಿಗಿಷ್ಟು ಎಂದು ಅವನನ್ನು ಬೈಯುವುದಿಲ್ಲವೇ? ಹಾಗೆಯೇ ಇಲ್ಲಿ ಗೋದೆ ಗೋಪಿಯರಿಗೆ ಕೃಷ್ಣನು ಅವರು ಪರೈ ಪರೈ ಎಂದು ಕೇಳುತ್ತಾ ಬಂದಿದ್ದಕ್ಕೆ ನಿಜದಲ್ಲಿಯೇ ದೊಡ್ಡದಾದ ಪರೈ ಅದಾಗಿ ಭೇರಿ ಎನ್ನುವ ವಾದ್ಯವನ್ನು ಕೊಡಲು ಹೋದಾಗ ಅದನ್ನು ಕಂಡ ಗೋಪಿಯರು ಕೃಷ್ಣನನ್ನು ಕುರಿತು, ಅಯ್ಯೋ ನಮ್ಮ ಕರ್ಮವೇ, ನಾವು ಪರೈ ಎಂದು ಕೇಳಿದ್ದು ಈ ಭೇರಿ ಎನ್ನುವ ವಾದ್ಯವನ್ನಲ್ಲ ಪುಣ್ಯಾತ್ಮ, ನಾವು ಏನು ಬಯಸಿ ಬಂದಿದ್ದೇವೆ ಎಂದು ನಿನಗೆ ನಿಜದಲ್ಲಿ ಅರ್ಥವಾಗಲಿಲ್ಲವೇನು? ಇಟ್ರೈ ಪರೆಗೊಳ್ವಾನ್ ಅಂಡ್ರುಗಾನ್ ಗೋವಿಂದ, ಈ ವಾದ್ಯವನ್ನು ಕೇಳಲು ನಾವು ನಿನ್ನ ಬಳಿ ಬರಲಿಲ್ಲವೋ ಗೋವಿಂದ ಎನ್ನುತ್ತಾರೆ ಎಂದು ಗೋಪಿಯರ ಹೃದಯದ ಭಾವಾರ್ಥವನ್ನು ಭಟ್ಟರು ವರ್ಣಿಸಿದ್ದನ್ನು ಉಲ್ಲೇಖಿಸಿ ತೋರಿಸುತ್ತಿದ್ದಾರೆ ವ್ಯಾಖ್ಯಾತ ಶ್ರೀ ಆಯಿ ಜನನ್ಯಾಚಾರ್ಯರು ತಮ್ಮ ನಾಲಾಯರ ಪಡಿಯಲ್ಲಿ. ಗೋವಿಂದ, ಈ ಗೋವಿಂದ ಎನ್ನುವ ಶ್ರೀನಾಮಕ್ಕೆ ಹೊಂದುವಂತೆ ಪೂರ್ವಾಚಾರ್ಯರ ಶ್ರೀನುಡಿ ಮುತ್ತೊಂದನ್ನು ಆರಾಯರ ಪಡಿಯಲ್ಲಿ ಕಾಣಬಹುದು. பசுக்கள் பின்னை திரிவார்க்கு பெண்கள் வார்த்தையின் கருத்து தெரியாதிரே, பசுக்களின் பின்னை திரிவார்க்கு அவற்றுக்குள்ள ಜ್ಞಾನಮಿರೇ உள்ளது. நாலு நாள் எங்களை விட்டு கெட்ட கேடு ಎಂದಾನ್ ನೀ ಪಶುಕ್ಕಳೆಯೇ ವಿರುಂಬಿ ಎಮ್ಮೈ ತುರೈಂದಾಲ್ ಇದುವೋ ಫಲಂ. ಹಸುಗಳ ಹಿಂದೆ ಅಲೆಯುವವನಿಗೆ ಹೆಣ್ಣಿನ ಮಾತಿನ ಅರ್ಥವು ಹೇಗೆ ತಾನೇ ತಿಳಿದೀತು? ಹಸುಗಳ ಹಿಂದೆ ಅಲೆಯುವವನಿಗೆ ಅವರುಗಳಿಗಿರುವ ಗುಣವೇ ಜ್ಞಾನವೇ ಬರದೆ ಇನ್ನೇನು ಬರಲು ಸಾಧ್ಯ? 4 ದಿನ ನಮ್ಮನ್ನು ಅಗಲಿ ಹಸುಗಳೊಂದಿಗೆ ಸಂಪೂರ್ಣವಾಗಿ ಕಾಲ ಕಳೆದದ್ದರಿಂದ ನಿನ್ನ ಬುದ್ಧಿಗೆ ಮಂಕು ಕವಿದಿದೆ ಎಂದು ಕಾಣುತ್ತದೆ. ನೀನು ಹಸುಗಳನ್ನೇ ಬಯಸಿ ನಮ್ಮನ್ನು ತ್ಯಜಿಸಿದರೆ ಸಿಗುವ ಫಲವು ಇದುವೇ ಏನು?
ಗೋ ಹಸುಗಳನ್ನು ವಿಂದ ಕಾಯುವವನೇ, ಆ ಹಸುಗಳೊಂದಿಗೆ ಕಾಲವನ್ನು ಕಳೆದು ನಿನ್ನ ಬುದ್ಧಿಯು ಹಸುವಿನಂತಾಯಿತೇನು? ನಮ್ಮ ಇಂಗಿತವನ್ನು ಅರಿಯದೇ ಹೋದೆಯಾ ಗೋವಿಂದ ಎನ್ನುತ್ತಿದ್ದಾರೆ ಎಂದು ರಸೋಕ್ತಿಯಾಗಿ ವರ್ಣಿಸುತ್ತಾರೆ ವ್ಯಾಖ್ಯಾತ ಅಳಗಿಯ ಮಣವಾಳ ಪೆರುಮಾಳ್ ನಾಯನಾರ್ ತಮ್ಮ ಆರಾಯಿರಪಡಿಯಲ್ಲಿ. ಇಷ್ಟಕ್ಕೆ ನಿಲ್ಲಿಸದೆ ಪೆಟ್ರಮೈತುಣ್ಣುಂ ಕುಲத்தில் ಪಿರಂದ ಗೋವಿಂದ ಎನ್ನುತ್ತಿದ್ದಾರೆ ಎಂದು ಇನ್ನಷ್ಟು ರಸಮಯವಾಗಿ ವರ್ಣಿಸುತ್ತಾರೆ. ಅದಾಗಿ ಭೂಮಿயை எடுத்து நோக்கின மகாவராகமாக நினைக்கிறாயோ? பூமியை நீற்ற வாமனனாக நினைக்கிறாயோ? ಶಬ್ದರಾಶಿகளை பிரித்தெடுத்த ಹಂಸರೂಪಿಯಾಗ நினைக்கிறாயோ? ಅத்தை ಪ್ರಕಾಶಿப்பித்த ಹಯಗ್ರೀವ ವೇಷமாக நினைக்கிறாயோ? ಆದಿತ್ಯಾಂತರವರ್ತಿಯಾಗ நினைக்கிறாயோ? அறிவில்லாத பசுக்களுக்கு நிர்வாகனாக வந்து பிறந்து ஆயர் சிறுமியருக்கு உதவவில்லை என்றால் பரவியூகாதிகளையும் யாதவ வம்சத்தையும் விட்டு இடைச்சேரியிலே சுலபனான உன்னுடைய ಕೃಷಿಯು ವಿಫಲಮಾಗಾದೋ? ಭೂಮಿಯನ್ನು ಕೋರೆಹಲ್ಲಿನಲ್ಲಿ ಎತ್ತಿ ಹಿಡಿದ ಮಹಾವರಾಹನೆಂಬ ನೆನಪೋ? ಭೂಮಿಯನ್ನು ತನ್ನ ಪಾದದಿಂದ ಅಳೆದ ವಾಮನನೆಂಬ ನೆನಪೋ? ವೇದಗಳನ್ನು ಬೇರ್ಪಡಿಸಿ ಬ್ರಹ್ಮನಿಗೆ ಉಪದೇಶಿಸಿದ ಹಂಸರೂಪಿ ಎಂಬ ನೆನಪೋ? ಅಥವಾ ಆ ವೇದವನ್ನು ಪ್ರಕಾಶಪಡಿಸಿದ ಹಯಗ್ರೀವನೆಂಬ ನೆನಪೋ? ಆದಿತ್ಯ ಮೊದಲಾದ ದೇವತೆಗಳಿಗೆ ಮೇಲ್ಪಟ್ಟವನಾಗಿದ್ದು ಉತ್ಕೃಷ್ಟ ಸ್ಥಾನದಲ್ಲಿರುವ ನಾಯಕನೆಂಬ ನೆನಪೋ? ಮೊದಲು ಈ ನೆನಪಿನಿಂದ ಹೊರಗೆ ಬಾ. ಸದ್ಯಕ್ಕೆ ನೀನು ಹಸುಗಳನ್ನು ಮೇಯಿಸಿ ಉಣ್ಣುವ ಗೋಪಕುಲದ ಗೋವಿಂದನಾಗಿ ಜನಿಸಿರುವೆ ಎಂಬುದನ್ನು ಜ್ಞಾಪಿಸಿಕೊ. ಈ ರೀತಿಯಾಗಿ ಸೌಲಭ್ಯ ಗುಣದೊಂದಿಗೆ ಬಂದು ನಮ್ಮನ್ನು ಕೂಡಿರುವ ನೀನು ನಮಗೆ ಅದಾಗಿ ಈ ಗೋಪಿಕೆಯರಿಗೆ ಸಹಾಯ ಮಾಡುವುದಿಲ್ಲವೆಂದರೆ ನೀನು ಪರವ್ಯೂಹಗಳನ್ನೆಲ್ಲ ಬಿಟ್ಟು ಈ ನೀನು ಹುಟ್ಟಿದ ಯಾದವ ವಂಶವನ್ನು ಬಿಟ್ಟು ಸೌಲಭ್ಯ ಗುಣಪೂರಿತನಾಗಿ ಮಥುರೆಯಲ್ಲಿ ಈ ಗೋಕುಲಕ್ಕೆ ಬಂದು ಈ ಗೋಪಕುಲದಲ್ಲಿ ಒಪ್ಪನಾಗಿ ಬೆರೆತು ಹೋಗಿದ್ದಕ್ಕೆ ಪ್ರಯೋಜನವೇನು ಬಂತು? ನೀ ಮಾಡಿದ ಕೃಷಿ ಅದಾಗಿ ಮಾಡಿದ ಕಾರ್ಯವು ವಿಫಲವಾಗುವುದಿಲ್ಲವೇನು? ಕೊನೆ ಪಕ್ಷ ನೀನು ಮಾಡಿದ ಈ ಕೃಷಿಯು ಫಲ ಕೊಡುವುದೆಂದಾದರೂ ನಮ್ಮ ಹೃದಯವನ್ನು ಅರಿತು ನಮಗೆ ಬೇಕಾದ್ದನ್ನು ನೀಡಬಾರದೆ ಎನ್ನುವ ಭಾವಾರ್ಥದೊಂದಿಗೆ ಗೋದೆ ಗೋಪಿಯರು ಗೋವಿಂದ ಎನ್ನುವ ಶ್ರೀರಾಮವನ್ನು ಹೇಳುವ ಮೂಲಕ ವ್ಯಕ್ತಪಡಿಸುತ್ತಿದ್ದಾರೆ ಎಂದು ಅತ್ಯದ್ಭುತವಾಗಿ ರಸೋಕ್ತಿಯಾಗಿ ರಸಮಯವಾಗಿ ವರ್ಣಿಸುತ್ತಾರೆ ವ್ಯಾಖ್ಯಾತ ಶ್ರೀ ಅಳಗಿಯ ಮಣವಾಳ ಪೆರುಮಾಳ್ ನಾಯನಾರ್ ತಮ್ಮ ಆರಾಯಿರಪಡಿಯಲ್ಲಿ. ಹಾಗಿದ್ದರೆ ನೀವು ಏನನ್ನು ಬಯಸಿ ಬಂದಿರಿ ಎಂದು ಅವನು ಕೇಳಲು ಎಟ್ರೈಕ್ಕುಂ ಏಳೇಳು ಪಿರವಿಕ್ಕುಂ ಉಂದನ್ನೋಡು ಉತ್ತೋಮೇ ಉನಕ್ಕೆ ನಾಮ್ ಆಟ್ ಚೈವೋಂ ಎನ್ನುತ್ತಾರೆ. ಈ ಸಾಲಿನಲ್ಲಿಯೇ ತಿರುಪ್ಪಾವೆಯ ಸಂಪೂರ್ಣ ಸಾರ ಅಡಗಿದೆ.
ಕಾಲವು ಅನಾದಿ, ಜೀವನೂ ನಿತ್ಯ, ಭಗವಂತನೂ ನಿತ್ಯ. ಈ ರೀತಿಯಾದ ಅನಾದಿಯಾದ ಎಲ್ಲ ಕಾಲದಲ್ಲಿಯೂ ನಿತ್ಯನಾಗಿ ಸ್ವಾಮಿಯಾಗಿಯೂ ಇರುವ ಬಹುಧಾ ವಿಜಾಯತೆ ಎನ್ನುವಂತೆ ನೀ ಎಷ್ಟು ಜನ್ಮಗಳನ್ನು ಎತ್ತಿದರೂ ಆ ಜನ್ಮಗಳಲ್ಲಿ ನಿತ್ಯರಾದ ನಾವುಗಳು ಅದಕ್ಕೆ ಅನುಗುಣವಾಗಿ ಶರೀರವನ್ನು ಧರಿಸಿ ಜನಿಸಿ ನಮ್ಮ ಸಕಲವೂ ಆದ ನಿನಗೆ ಎಲ್ಲ ರೀತಿಯ ಅದಾಗಿ ಶೆನ್ರಾಲ್ ಕುಡೆಯಾಮ್ ಇರುಂದಾಲ್ ಸಿಂಹಾಸನಮಾಮ್ ಎನ್ನುವಂತೆ ದಾಸ್ಯ ಕೈಂಕರ್ಯವನ್ನು ಮಾಡುವಂತಾಗಬೇಕು. ಸರ್ವದೇಶ ಸರ್ವಕಾಲ ಸರ್ವ ಅವಸ್ಥೆಗಳಲ್ಲಿಯೂ ನಿನ್ನೊಡನೆದ್ದು ನೀ ಸಂತೋಷಿಸುವಂಥ ಸರ್ವವಿಧ ಕೈಂಕರ್ಯಗಳನ್ನು ನಾವು ಮಾಡಲು ಇಚ್ಛಿಸುತ್ತೇವೆ. ನಿನ್ನಿಂದ ಕೆಲಕಾಲ ಅಗಲಿದ ಸೀತೆಯಂತೆಯೂ ಭರತನಂತೆಯೂ ಅಲ್ಲದೆ ಸದಾ ನಿನ್ನೊಡನೆದ್ದು ನಿನಗೆ ಅಂತರಂಗ ಕೈಂಕರ್ಯ ಮಾಡಿದ ಲಕ್ಷ್ಮಣನಂತೆ ಕ್ಷಣಕಾಲವೂ ನಿನ್ನನ್ನು ಅಗಲದೆ ನಿನ್ನ ಅಂತರಂಗ ಕೈಂಕರ್ಯವನ್ನು ಮಾಡಬೇಕು ಎನ್ನುವುದೇ ನಮ್ಮ ಬಯಕೆ ಎಂದು ಪ್ರಾರ್ಥಿಸುತ್ತಾರೆ. ಉನಕ್ಕೇ ನಾ ಮಾಡ್ಚೇವೋಂ, ನಾವು ಮಾಡುವ ಸೇವೆ ಎಂದಿಗೂ ನಮ್ಮ ಆನಂದಕ್ಕಾಗಿ ಎಂದಾಗಬಾರದು ಅಥವಾ ನಮ್ಮ ಹಾಗೂ ಅವನ ಆನಂದಕ್ಕೆ ಎಂದು ಭಾವಿಸುವುದೂ ಕೂಡದು. ಉನಕ್ಕೇ ನಾ ಮಾಡ್ಚೇವೋಂ, ನಿನ್ನ ಆನಂದಕ್ಕಾಗಿ ಮಾತ್ರವೇ ನಾವು ಸೇವೆಯನ್ನು ಮಾಡುತ್ತೇವೆ. ಹೇಗೆ ಪತಿವ್ರತ ಸ್ತ್ರೀಯು ತನ್ನ ಪತಿಯ ಸಂತೋಷಕ್ಕಾಗಿಯೇ ಜೀವಿಸುತ್ತಾಳೆಯೋ ಹಾಗೆಯೇ ಚೇತನನು ಭಗವತ್ ಪ್ರೀತ್ಯರ್ಥ ಕೈಂಕರ್ಯವನ್ನೇ ಅಪೇಕ್ಷಿಸಬೇಕು. ಮಟ್ರೈ ನಮ್ ಕಾಮಂಗಳ್ ಮಾಟ್ರು, ನಿನಗೆ ಸೇವೆ ಮಾಡುವಾಗ ನಾನು ನಿನ್ನ ಸೇವೆ ಮಾಡುತ್ತಿದ್ದೇನೆ ಎನ್ನುವ ಗರ್ವಭಾವವಿರಕೂಡದು. ಆ ಸೇವೆಯಿಂದ ಉಂಟಾಗುವ ಆನಂದವೂ ನನಗಾಗಿ ಎಂದು ಭಾವಿಸಕೂಡದು. ಈ ರೀತಿಯಾದ ಯಾವ ಭಾವವೂ ನಮ್ಮನ್ನು ಸೋಕದಂತೆ ನೀ ಅನುಗ್ರಹ ಮಾಡಬೇಕು. ಒಂದು ವೇಳೆ ಅಂತಹ ಭಾವನೆಗಳು ನಮ್ಮೊಳಗೆ ಮನೆ ಮಾಡಿದರೆ ಅದನ್ನು ನಾಶ ಮಾಡಿ ನಿನ್ನ ಸಂತೋಷಕ್ಕಾಗಿಯೇ ಮಾಡುತ್ತಿರುವೆ ಎಂಬ ಭಾವವನ್ನು ಅಲ್ಲಿ ಸ್ಥಾಪಿಸು ಎಂದು ಪ್ರಾರ್ಥಿಸುತ್ತಿದ್ದಾರೆ. ಮರುಂದೇ ನಂಗಳ್ ಭೋಗಮಹಿಳ್ಚಿಕ್ಕು ಎಂದು ಆಳ್ವಾರರು ಸಹ ಭಗವಂತನೇ ಇಂತಹ ಕೆಟ್ಟ ಭಾವನೆಯನ್ನು ಹೋಗಲಾಡಿಸುವ ಮರಂದು ಅದಾಗಿ ದಿವ್ಯ ಔಷಧಿ ಎಂದಿದ್ದಾರೆ. ಈ ರೀತಿ ಭಗವಂತನ ಮುಖಾರವಿಂದ ಅರಳುವುದಕ್ಕಾಗಿಯೂ ಚೇತನನು ಕೈಂಕರ್ಯ ಮಾಡುವುದೇ ಶ್ರೇಷ್ಠವಾದ ಫಲವು ಅದಾಗಿ ಪುರುಷಾರ್ಥವು. ಇದನ್ನು ಶೇಷತ್ವ ಪಾರತಂತ್ರದೊಂದಿಗೆದ್ದು ಮಾಡಬೇಕು. ಇದರಿಂದ ಉಂಟಾಗುವ ಮಮತೆ ಅದಾಗಿ ನಾನು ನನ್ನದು ಎನ್ನುವ ಅಹಂಕಾರ ಮಮಕಾರಗಳನ್ನು ಅವನೇ ಹೋಗಲಾಡಿಸಿ ಅನುಗ್ರಹಿಸಬೇಕು ಎಂಬುದನ್ನೇ ಗೋದೆ ಈ ಪಾಶುರದಲ್ಲಿ ತೋರಿಸಿಕೊಟ್ಟಿದ್ದಾಳೆ. ಮಮತಾತ್ಯಾಗ, ಫಲತ್ಯಾಗ ಹಾಗೂ ಫಲತ್ಯಾಗದೊಂದಿಗೆ ಭಗವಂತನಿಗೆ ನಾವು ಪ್ರೀತಿಯಿಂದ ಮಾಡುವ ಸೇವೆಯೇ ಶ್ರೇಷ್ಠವಾದ ಫಲವು ಎಂದು ಕೃಷ್ಣನು ಗೀತೆಯಲ್ಲಿ ಹಲವು ಬಾರಿ ಹೇಳಿದ್ದಾನೆ. ಅದನ್ನೇ ಗೋದೆ ಇಲ್ಲಿ ನಮಗೆ ಸುಲಭವಾಗಿ ಅರ್ಥವಾಗುವಂತೆ ತಿಳಿಸಿ ಮಾರ್ಗದರ್ಶಿಯಾಗಿದ್ದಾಳೆ.
ಶಿಟ್ರಂ ಶಿರುಕಾಲೇ ವಂದುನ್ನೈ ಶೇವಿತ್ತು ಎಂದು ಬೆಳ್ಳಂಬೆಳಗ್ಗೆ ಎದ್ದೊಡನೆ ಆಚಾರ್ಯ ಶ್ರೀ ರಾಮಾನುಜರ ತಿರುಮೇನಿ ಅದಾಗಿ ದಿವ್ಯ ಶರೀರವನ್ನು ನೆನೆಸಿಕೊಂಡು ಉನ್ ಪೊಚ್ರಾಮರೆಯಡಿಯೇ ಪೋತ್ತುಂ ಅದಾಗಿ ಶ್ರೀಮದ್ ರಾಮಾನುಜ ಚರಣೌ ಶರಣಂ ಪ್ರಪದ್ಯೆ ಶ್ರೀಮತೇ ರಾಮಾನುಜಾಯ ನಮಃ ಎಂದು ಅವರ ಪಾದಾರವಿಂದಗಳಿಗೆ ಮಂಗಳಾಶಾಸನ ಮಾಡಿ ಪೊರುಳ್ ಕೇಳಾಯ್, ನಾವು ಮಾಡಿದ ಅಪರಾಧಗಳನ್ನು ಮನ್ನಿಸು ಎಂದು ಅವರನ್ನು ಪ್ರಾರ್ಥಿಸಿ ಕೈಂಕರ್ಯನಿಷ್ಠರಾದರೆ ಸಾಕು. ಪೆಟ್ರ ಮೇಯ್ತುಣ್ಣುಂ ಕುಲத்தில் பிறந்து ನೀ ಕುತ್ತೇವರಂಗಳೈ ಕೊಲ್ಲಾಮಲ್ ಪೋಗಾದು ಎನ್ನುವಂತೆ ಪರಮೈಕಾಂತಿಕ ಕುಲವಾದ ಶ್ರೀವೈಷ್ಣವ ಕುಲದಲ್ಲಿ ಜನಿಸಿದ ಅವರು ನಮ್ಮ ಕೈಂಕರ್ಯವನ್ನು ಸ್ವೀಕರಿಸಿ ನಮ್ಮ ಪ್ರಾರ್ಥನೆಗೆ ಓಕೊಟ್ಟು ನಮ್ಮ ಪರವಾಗಿ ಭಗವಂತನ ಬಳಿ ಇಟ್ರೈ ಪರೆಗೊಳ್ವಾನ್ ಅಂಡ್ರಗಾನ್ ಗೋವಿಂದ ಎಟ್ರೈಕುಂ ಏಳೇಳು ಪಿರವಿಕ್ಕುಂ ಉಂದನ್ನೋಡು ಉತ್ತೋಮೆ ಉನಕ್ಕೆ ನಾಮಾರ್ಚೆವೋಂ ಮತ್ತೆ ನಮ್ಮ ಕಾಮಂಗಳ್ ಮಾತು ಎಂದು ಆ ಭಗವಂತನಲ್ಲಿ ಶರಣಾಗತಿ ಮಾಡಿ ಚೇತನರಾದ ನಮಗೆ ಸದ್ಗತಿಯನ್ನು ದೊರಕಿಸಿಕೊಡುವುದರಲ್ಲಿ ಯಾವ ಸಂಶಯವೂ ಇಲ್ಲ. ನಚೇತ್ ರಾಮಾನುಜೇತ್ಯೇಷ ಚತುರಾ ಚತುರಾಕ್ಷರಿ ಕಾಮವಸ್ಥ ಪ್ರಪದ್ಯಂತೆ ಜಂತವೋ ಹಂತಮಾದೃಶಃ ಪುಣ್ಯಾಂಬೂಜ ವಿಕಾಸಾಯ ಪಾಪಧ್ವಾಂತಕ್ಷಯಾಯ ಚ ಶ್ರೀಮಾನ್ ಆವಿರಭೂಮೌ ರಾಮಾನುಜ ದಿವಾಕರಃ ಎನ್ನುವಂತೆ ಜಗದಾಚಾರ್ಯರಾದ ಶ್ರೀರಾಮಾನುಜರ ಶ್ರೀಪಾದಗಳನ್ನು ಆಶ್ರಯಿಸಿದ ನಮ್ಮ ಪೂರ್ವಾಚಾರ್ಯರುಗಳ ಶ್ರೀಪಾದವನ್ನು ಆಶ್ರಯಿಸಿ ಅವರಿಗೆ ಕೈಂಕರ್ಯನಿಷ್ಠರಾಗಿ ಅವರು ನಮಗೆ ಅನುಗ್ರಹಿಸಿದ ಶ್ರೀನುಡಿ ಮುತ್ತುಗಳ ಭಾವಾರ್ಥವನ್ನು ಮನಸ್ಸಿನಲ್ಲಿ ಗ್ರಹಿಸಿ ಅಂತೆಯೇ ನಡೆದು ಭಗವದ್ ಭಾಗವತ ಆಚಾರ್ಯ ಕೃಪೆಗೆ ಪಾತ್ರರಾಗೋಣ ಎಂದು ಹೇಳುತ್ತಾ ಅಸ್ಮದಾಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಇಂದಿನ ಈ ಸಂಚಿಕೆಗೆ ಮಂಗಳ ಹಾಡುತ್ತಿದ್ದೇನೆ. ಅಡಿಯೇನ್ ರಾಮಾನುಜ ದಾಸಿ ಕೃಷ್ಣ ತಪಸ್ವಿನಿ. ಶ್ರೀಮತ್ಯೈ ವಿಷ್ಣುಚಿತ್ತಾರ್ಯ ಮನೋನಂದನ ಹೇತುವೇ ನಂದನಂದನ ಸುಂದರಿಯೇ ಗೋದಾಯೇ ನಿತ್ಯಮಂಗಳಂ. ಶ್ರೀಮತೆ ಸೋಮೇಜಾಮಾತೃ ಮುನೀಂದ್ರಾಯ ಮಹಾತ್ಮನೇ ಶ್ರೀರಂಗವಾಸಿನೇ ಭೂಯಾತ್ ನಿತ್ಯಶ್ರೀ ನಿತ್ಯಮಂಗಳಂ. ಮಂಗಳಾಶಾಸನಪರೇರ್ಮದಾಚಾರ್ಯ ಪುರೋಗಮೈಃ ಸರ್ವೈಶ್ಚ ಪೂರ್ವೈರಾಚಾರ್ಯೈ ಸತ್ಕೃತಾಯಾಸ್ತು ಮಂಗಳಂ. ಆಂಡಾಳ್ ರಂಗಮನ್ನಾರ್ ತಿರುವಡಿಗಳೇ ಶರಣಂ. ಆಳ್ವಾರ್ ಎಂಬೆರುಮಾನಾರ್ ಜೀಯರ್ ತಿರುವಡಿಗಳೇ ಶರಣಂ. ಆಚಾರ್ಯನ್ ತಿರುವಡಿಗಳೇ ಶರಣಂ. ಶ್ರೀಮತೇ ರಾಮಾನುಜಾಯ ನಮಃ.